ನಾವು ಈ ಕನ್ನಡ ರಾಜ್ಯೋತ್ಸವವನ್ನು ಮೊದಲಿಂದ ತುಂಬ ಅದ್ಧೂರಿಯಾಗಿ ಮಾಡ್ತಾ ಬರ್ತಾ ಇದ್ವಿ. ಈ ರಸ್ತೆ ಅಗಲೀಕರಣ ಆಗಿರೋ ಬಗ್ಗೆ ನಾವು ಹಿಂದಿನ ವರ್ಷವೂ ನವೆಂಬರ್ ಒಂದಿಗೆ ಇಲ್ಲಿ ಕನ್ನಡ ರಾಜ್ಯೋತ್ಸವ ಮಾಡೋಕ್ಕೆ ಬಂದಾಗ ಆಗ್ಲೂ ಹೇಳಿದ್ವಿ, ಇಲ್ಲಿ ಸ್ವಲ್ಪ ತೊಂದರೆ ಆಗ್ತಾಯಿದೆ, ನಮ್ಮ ಕನ್ನಡ ನಾಡುಗೇನೆ ಸ್ವಲ್ಪ ಅವಮಾನ ಆಗೋ ರೀತಿ ಐತೆ. ಇದನ್ನು ಅಧಿಕಾರಿಗಳು ಯಾವ್ಯಾವ ಅಧಿಕಾರಿಗಳು ಸಂಬಂಧಪಟ್ಟ ಅಧಿಕಾರಿಗಳಿದ್ದಾರೋ ಅದನ್ನು ಮತ್ ಮತ್ತೆ ಮತ್ತೆ ಇದೇ ರೀತಿ ರಿಪೀಟ್ ಮಾಡಿಸ್ಕೊಳ್ಳೋದು ಬೇಡ. ಆದಷ್ಟು ಇಲ್ಲಿ ರಸ್ತೆ ಅಗಲೀಕರಣ ಅದನ್ನೇ ನಾವು ಬೇಡ ಅಂತ ಇಲ್ಲ, ಅವ್ರು ಮಾಡ್ಕೊಳ್ಳಿ. ಬಟ್ ಏನಂದರೆ ನಾವು ಈ ಆಂಧ್ರ ಬಾರ್ಡ್ರಲ್ಲಿ ಇರೋದು, ನಮ್ಮ ತಿಮ್ರಾವತ್ನಹಳ್ಳಿ ಪಂಚಾಯತಿ ಅಂತಂದರೆ ಆಂಧ್ರ ಬಾರ್ಡ್ರಿಗೆ ಅಟ್ಯಾಚ್ ಆಗಿರೋದು. ಈ ಆಂಧ್ರ ಬಾರ್ಡ್ರಿಗೆ ಅಟ್ಯಾಚ್ ಆಗಿರೋ ಕಾರಣ ಇಲ್ಲಿ ರಸ್ತೆ ಅಗಲೀಕರಣ ಆಗ್ತಾ ಇರೋದಕ್ಕೆ ಪಕ್ಕದಲ್ಲಿ ಈ ರಸ್ತೆಗೆ ಎಷ್ಟೋ ರೈತರಿಗೆಲ್ಲ ಕೋಟಿ ಕೋಟಿ ಹಣ ಕೊಟ್ಟಿದ್ದಾರೆ. ಅದರಲ್ಲಿ ಏನು ದುರುಪಯೋಗ ಇದೆಯೋ ಏನಾಗಿದೆಯೋ ಅದು ನಮ್ಗೆ ಗೊತ್ತಿಲ್ಲ. ಬಟ್ ಏನಂದರೆ ನಾವು ಕೇಳ್ತಾ ಇರೋದು ನಮ್ಮ ರಾಷ್ಟ್ರಧ್ವಜವನ್ನು, ನಮ್ಮ ನಾಡನ್ನು ಉಳಿಸಿಕೊಳ್ಳಲಿಕ್ಕೆ ನಮಗಿಲ್ಲಿ ಒಂದು ಪ ಜಾಗವನ್ನು ನಮಗಿಲ್ಲಿ ಆದಷ್ಟು ಬೇಗ ಇಲ್ಲಿ ಜಾಗವನ್ನು ಗುರುತಿಸಿ ನಮಗೆ ಧ್ವಜಸ್ತಂಭವನ್ನು ರೆಡಿ ಮಾಡಿಸಿ. ಇದರಲ್ಲಿ ಬೇಜಾನು ವ್ಯಕ್ತಿಗಳೆಲ್ಲ ಬೋರ್ಡ್ಗಳು ಹಾಕ್ಕೊಂಡಿದ್ದೀವಿ, ನೇಮ್ಸ್ ಹಾಕ್ಕೊಂಡಿದ್ದೀವಿ. ಅವರೆಲ್ಲ ಈ ಸಲ ಇಲ್ಲ. ಏನು ಈ ರಸ್ತೆ ಅಗಲೀಕರಣ ಅಂತನೋ ಇಲ್ಲ ರಾಜಕೀಯವಾಗಿನೋ ಏನೋ ನಮಗಂತೂ ಅರ್ಥ ಆಗ್ತಾ ಇಲ್ಲ. ಆದಷ್ಟು ನಾನು ಬೇಡ್ಕೊಳ್ಳೋದು ಏನಂತಂದರೆ ಇದಕ್ಕೆ ರಾಜಕೀಯ ಬೇಡ. ಕನ್ನಡಾಂಬೆ ಅಂತಂದರೆ ನಮ್ಮ ಕರ್ನಾಟಕಕ್ಕೆಲ್ಲ ಒಂದು ತಾಯಿ ಥರ. ನಾವು ಇದರಲ್ಲಿ ರಾಜಕೀಯ ಬಳಸ್ಕೊಳ್ತೀರಾ ಎಲ್ಲರೂ ಒಟ್ಟಾಗಿ. ಇಲ್ಲಿ ಪಂಚಾಯತಿಯಲ್ಲಿ ಹದಿನೇಳು ಜನ ಸದಸ್ಯರು ಇರೋದು, ಇಲ್ಲಿಗೆ ಬಂದಿರೋದು ನೋಡಿದ್ರೆ ಐದಾರು ಜನ ಸದಸ್ಯರು.
ನಾವೇನು ಈ ಒಂದು ಗಡಿ ಭಾಗದಲ್ಲಿದ್ದೀವಿ. ಈ ಗಡಿ ಭಾಗದ ಧ್ವಜಾರೋಹಣ ಮುಗಿಸಿ ನಮ್ಮ ಗ್ರಾಮ ಪಂಚಾಯತಿಯ ಸದಸ್ಯರಾದಂಥ ಸುರೇಶ್ ಅಣ್ಣವರು ಒಂದೆರಡು ಮಾತಾಡಬೇಕು ಅಂತ ಕೋರ್ಕೊಳ್ತೇನೆ.
ಎಲ್ರಿಗೂ ನಮಸ್ಕಾರ. ಈ ದಿನ ನಾವು ತಿಮ್ರಾವತ್ನಲ್ಲಿ ಪಂಚಾಯಿತಿಯ ಆಂಧ್ರ ಮತ್ತು ಕರ್ನಾಟಕದ ಗಡಿ ಭಾಗದಲ್ಲಿ ಒಂದು ಧ್ವಜಸ್ತಂಭ ಹತ್ರ ಕನ್ನಡ ರಾಜ್ಯೋತ್ಸವವನ್ನು ಒಂದು ಸಾಂಕೇತಿಕವಾಗಿ ನಾವು ಮಾಡ್ತಾ ಇದ್ದೀವಿ. ನಾವು ವರ್ಷ ವರ್ಷ ಇಲ್ಲಿ ದೊಡ್ಡದಾಗಿ ಸುಮಾರು ನೂರಾರು ಜನ ಸೇರಿ ಕನ್ನಡ ರಾಜ್ಯೋತ್ಸವವನ್ನು ಮಾಡಿ ಒಂದು ಕನ್ನಡದ ಒಂದು ಕಿಚ್ಚನ್ನು ಇಡೀ ರಾಜ್ಯದ ಅಂತ ನಮ್ಮ ಪಂಚಾಯತಿ ಅಂತ ಹಚ್ಚುವಂಥ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ವಿ. ಈ ದಿನ ಒಂದು ಸಾಂಕೇತಿಕವಾಗಿ ಮಾಡ್ತಾ ಇರೋ ಕಾರಣ ಏನಪ್ಪ ಅಂದರೆ, ಈ ರಸ್ತೆ ಅಗಲೀಕರಣದಿಂದ ಧ್ವಜಸ್ತಂಭ ಒಂದು ಡೆಮಾಲೇಷನ್ ಆಗುತ್ತೆ. ರಸ್ತೆ ಧ್ವಜಸ್ತಂಭ ಒಂದು ಇದಾಗದ ರಸ್ತೆ ಅಗಲೀಕರಣದಿಂದ ಅದನ್ನ ಸಾಂಕೇತಿಕವಾಗಿ ಮಾಡ್ತಾ ಇದ್ದೀವಿ. ನಾವು ನಮ್ಮ ತಿಮ್ರಾವತ್ನಲ್ಲಿ ಪಂಚಾಯತಿಯಿಂದ ಹಾಗೂ ಕನ್ನಡಾಭಿಮಾನಿಗಳಿಂದ ಒಂದು ಮನವಿ ಮಾಡ್ಕೊತಾ ಇದೀವಿ ರಸ್ತೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರಿಗೆ, ಈ ಧ್ವಜಸ್ತಂಭವನ್ನು ಬೇರೆ ಕಡೆ ಬೇರೆ ಕಡೆ ಸ್ಥಳ ನಿಗದಿ ಮಾಡಿ ಸ್ಥಳಾಂತರ ಮಾಡಿ ಒಂದು ಅದ್ದೂರಿ ಕಾರ್ಯಕ್ರಮ ಮಾಡ ಮಾಡೋದಕ್ಕೆ ನಾವು ಅವ್ರಿಗೆ ಒಂದು ಬೇಡಿಕೆ ನೀಡ್ತಾ ಇದ್ದೀವಿ. ಇದಕ್ಕೆ ನಮ್ಮ ಕನ್ನಡ ಪರ ಸಾಹಿತ್ಯ ಕನ್ನಡ ಪರ ಹೋರಾಟಗಾರರು, ಕನ್ನಡ ಸಾಹಿತ್ಯ ಪರಿಷತ್ ಅವರು ಎಲ್ಲರೂ ಸಹ ಇದಕ್ಕೆ ಸಹಕಾರ ಕೊಟ್ಟು ನಾವು ಇಲ್ಲಿ ಸುಮಾರು ಒಂದು ಐದು ವರ್ಷಗಳ ಹಿಂದ್ಗಡೆ ನಾವು ಯಾವ ಥರ ಮಾಡಿದ್ವು ಆ ಥರ ಒಂದು ಕನ್ನಡ ಕಾರ್ಯಕ್ರಮ ಮಾಡಿ ಅದ್ದೂರಿಯಾಗಿ ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತು, ಕನ್ನಡ ರಕ್ಷಣಾ ವೇದಿಕೆ ಹಾಗೂ ವಿವಿಧ ಕನ್ನಡ ಪರ ಸಂಘಟನೆಗಳಿಗೆ ಮನವಿ ಮಾಡ್ತಾ ಇದ್ದೀವಿ. ಇವಾಗ ಸುಮ್ಮನೆ ಸಾಂಕೇತಿಕವಾಗಿ ಪೂಜೆ ಮಾಡ್ತಾ ಇದ್ದೀವಿ.
ಮುಂದಿನ ಈ ನಮ್ಮ ನವೆಂಬರ್ ತಿಂಗಳು ಒಳಗಡೆ ಇದನ್ನು ಸ್ಥಳಾಂತರ ಮಾಡಿ ಬೇರೆ ಕಡೆ ನಮ್ಗೆ ಕಳಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಸರ್ಕಾರಕ್ಕಾಗಲಿ, ರಾಷ್ಟ್ರೀಯ ಪ್ರಾಧಿಕಾರಕ್ಕಾಗಲಿ, ಇಲ್ಲ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವ್ರಿಗಾಗಲಿ ಎಲ್ರಿಗೂ ನಾವು ಮನವಿ ಮಾಡ್ತಾ ಇದ್ದೀವಿ.